Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಎಪ್ಪತ್ತು. ಅವಳನ್ನ ಅವಳ ಪಾಡಿಗೆ ಬಿಟ್ಟು ಬಿಡು ವಿಶಾಲ. ಈಗಾಗಲೇ ಅವಳಿಗೆ ಮದುವೆ ವಿಚಾರವಾಗಿ ಮನಸ್ಸಿಗೆ ತುಂಬ ನೋವಾಗಿರ್ಬೋದು. ನಾವು ಮತ್ತೆ ಮತ್ತೆ ಅವಳಿಗೆ ನೋವು ಕೊಡೋದು ಬೇಡ. ಮಗಳು ಆಡಿದ ಮಾತನ್ನು ಕೇಳಿಸಿಕೊಂಡಿದ್ದ ಕುಮಾರ್ ಅವಳು ಹೊರಗಡೆ ಹೋದ ಮೇಲೆ ಮಡದಿಯ ಜೊತೆ ಹೇಳಿದರು. ಹಾಗಂತ ಎಲ್ಲದಕ್ಕೂ ಅವಳಿಗೆ ಸಪೋರ್ಟ್ ಮಾಡ್ತಾ ಕೂರೋಕಾಗುತ್ತಾ? ಅವಳ ಪಾಡಿಗೆ ಅವಳನ್ನು ಬಿಟ್ರೆ ಅವಳು ಸಿಕ್ಕಿದ್ದೇ ಚಾನ್ಸ್ ಅಂತ ಆ ಹುಡುಗನ ಜೊತೆ ಇಲ್ಲಿಂದ ಓಡಿ ಹೋದ್ರೆ ನಮ್ಮ ಮರ್ಯಾದೆ ಎಲ್ಲ ಮಣ್ಣು ಪಾಲಾಗತ್ತೆ. ನಾನು ಅದಕ್ಕೆಲ್ಲ ಅವಕಾಶ ಮಾಡಿಕೊಡೋದಿಲ್ಲ. ಮಕ್ಕಳನ್ನ ಹದ್ದುಬಸ್ತಿನಲ್ಲಿ ಇಡಬೇಕು. ನಿಮಗೇನು ಗೊತ್ತಾಗಲ್ಲ, ನೀವು ಸುಮ್ನಿರಿ. ಗಂಡನ ಬಾಯಿ ಮುಚ್ಚಿಸುವಲ್ಲಿ ಯಶಸ್ವಿಯಾದರು ವಿಶಾಲ. ಫೋನ್ ರಿಪೇರಿ ಮಾಡಿಸಲು ಹೆತ್ತವರ ಬಳಿ ದುಡ್ಡು ಕೇಳದೆ ಅವಳ ಸ್ಕಾಲರ್ಶಿಪ್ನಲ್ಲಿ ಸಿಕ್ಕ ದುಡ್ಡು ತೆಗೆದು ಫೋನ್ ರಿಪೇರಿ ಮಾಡಲು ಕೊಟ್ಟಳು. ರಿಪೇರಿಯಾಗಲು ಎರಡು ಗಂಟೆ ಸಮಯ ತೆಗೆದುಕೊಳ್ಳುತ್ತೆ ಅಂತ ಅಂಗಡಿಯವನು ಹೇಳಿದ ಮೇಲೆ ಮತ್ತೆ ಮನೆಗೆ ಹೋಗಿ ಬರುವುದು ಆಗದು ಎಂದು ಅಲ್ಲಿಯೇ ಕಾಯುವುದಾಗಿ ಹೇಳಿ ತುಸು ದೂರ ಹೋಗಿ ನಿಂತವಳ ಯೋಚನೆ ಪೂರ್ತಿ ಅಭಿಷ್ಟನದಾಗಿತ್ತು. ಫೋನ್ ರಿಪೇರಿ ಆದ ಕೂಡಲೇ ಅಂಕಲ್ಗೆ ಒಮ್ಮೆ ಕಾಲ್ ಮಾಡಿ ಮಾತಾಡಬೇಕು. ಅವರಲ್ಲಿ ಮಾತಾಡಿ ಆದ ಮೇಲೆ ಅಭಿ ಜೊತೆ ಮಾತಾಡಬೇಕು. ನಾನು ಹೇಳ್ಬೇಕಾಗಿರೋದನ್ನ ಅವನಲ್ಲಿ ಹೇಳ್ಬೇಕು. ಅವನು ನನ್ನ ತಪ್ಪು ತಿಳ್ಕೊಂಡು ಎಷ್ಟು ಕೋಪ ಮಾಡ್ಕೊಂಡಿದ್ದಾನೋ ಏನೋ. ಮೊದಲೇ ಅವನಿಗೆ ಕೋಪ ಹೆಚ್ಚು. ನಾನು ಕಾಲ್ ಮಾಡಿದಾಗ ಇನ್ನೆಷ್ಟು ಬೈತಾನೋ ಏನೋ. ಎತ್ತಲೋ ನೋಡುತ್ತಾ ಯೋಚಿಸುತ್ತಾ ನಿಂತವಳ ಮುಂದೆ ಬಂದು ಅವಳ ತೋಳು ಹಿಡಿದು ಅಲುಗಾಡಿಸಿದ ಅವಳ ಕಾಲೇಜ್ನ ಸಹಪಾಠಿ ಆರವ್. ಅವನು ಅಲುಗಾಡಿಸಿದಾಗ ಒಮ್ಮೆಲೆ ಬೆಚ್ಚಿದಳು ಪ್ರಾದ್ಯ. ಪ್ರಾದ್ಯ, ಎಲ್ ಕಳೆದೋಗಿದ್ಯಾ? ನಿನ್ನನ್ನೆಷ್ಟು ಕೂಗಿದೆ ಗೊತ್ತಾ? ಇಲ್ಲೇನ್ ಮಾಡ್ತಿದ್ಯಾ ನೀನು? ಒಂದೇ ಸಮನೆ ಮಾತಾಡಿದ ಆರವ್. ನೀನೇನಿಲ್ಲಿ? ನಂಗೆಷ್ಟು ಭಯ ಆಯ್ತು ಗೊತ್ತಾ? ಉಫ್ ಎಂದು ಉಸಿರು ಬಿಡುತ್ತಾ ಮಾತಾಡಿದಳು ಪ್ರಾದ್ಯ. ನಾನು ನನ್ನ ಅಂಕಲ್ ಮನೆಗೆ ಬಂದಿದ್ದೆ. ಈ ಕಡೆ ನೋಡಿದಾಗ ಸುಂದರವಾದ ಹುಡುಗಿ ಕಾಣಿಸಿದ್ಲು. ಹತ್ತಿರ ಬಂದು ನೋಡಿದಾಗ ನೀನು. ಎರಡು ಸಲ ಪ್ರಾದ್ಯ ಪ್ರಾದ್ಯ ಅಂತ ಕರೆದೆ, ನೀನೇನು ರೆಸ್ಪಾಂಡ್ ಮಾಡ್ಲಿಲ್ಲ. ನಿಂತಲ್ಲೇ ಕನಸು ಕಾಣ್ತಿದ್ಯಾ ಅಂತ ಗೊತ್ತಾಯ್ತು. ಅದಕ್ಕೆ ಕೈ ಹಿಡಿದು ಅಲುಗಾಡಿಸಿದೆ. ಎಲ್ ಕಳೆದೋಗಿದ್ದೆ ನೀನು? ಆರವ್ ಮಾತಿಗೆ ನಕ್ಕಳು ಪ್ರಾದ್ಯ. ಎಲ್ಲೂ ಹೋಗಿಲ್ಲ, ಏನೋ ಯೋಚನೆ ಮಾಡ್ತಿದ್ದೆ. ಅದು ಬಿಡು, ಮತ್ತೆ ಹೇಗಿದ್ಯಾ? ಕಾಲೇಜ್ ಮುಗಿದ ಮೇಲೆ ಯಾರಾದ್ರೂ ಕಾಲೇಜ್ ಫ್ರೆಂಡ್ ಸಿಕ್ಕರೆ ಮಾತಾಡೋಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಖುಷಿ ಇತ್ತು ಪ್ರಾದ್ಯ ಮುಖದಲ್ಲಿ. ಆರವ್ ಆಲ್ವೇಸ್ ಆರಾಮ್. ಹೌದು, ತುಂಬಾ ಖುಷಿ ಆಗುತ್ತೆ. ಕಾಲೇಜ್ ಮುಗಿದ್ಮೇಲೆ ಮತ್ತೆ ಯಾರು ಸಿಗೋದೇ ಇಲ್ವೇನೋ ಅಂತ ನಾನ್ ಅಂದ್ಕೊಂಡಿದ್ದೆ. ನೀನ್ ಸಿಕ್ಕಿದ್ದೆ, ತುಂಬಾ ಖುಷಿ ಆಯ್ತು. ಎಷ್ಟೊತ್ತು ಹೀಗೆ ನಿಂತ್ಕೊಂಡೆ ಮಾತಾಡೋದು? ಬಾ, ಅಲ್ಲಿ ಜ್ಯೂಸ್ ಸೆಂಟರ್ ಇದೆ, ಅಲ್ಲಿ ಹೋಗಿ ಜ್ಯೂಸ್ ಕುಡಿತಾ ಮಾತಾಡೋಣ. ಆರವ್ ಕರೆದಾಗ ಇಲ್ಲವೆನ್ನಲಾಗದೆ ಅವನ ಜೊತೆ ಜ್ಯೂಸ್ ಸೆಂಟರ್ಗೆ ಹೆಜ್ಜೆ ಹಾಕಿದಳು. ಮತ್ತೆ ಇನ್ನೇನು ಸಮಾಚಾರ? ಮುಂದೆ ಏನ್ ಮಾಡ್ಬೇಕಂದ್ಕೊಂಡಿದ್ಯಾ? ಆರ್ಡರ್ ಮಾಡಿದ ಜ್ಯೂಸ್ ಅವಳ ಮುಂದಿಡುತ್ತಾ ಕೇಳಿದ ಆರವ್. ಜಾಬ್ಗೆ ಹೋಗ್ಬೇಕಂತ ಅನ್ಕೊಂಡಿದೀನಿ. ಎಲ್ಲಾದ್ರೂ ಒಳ್ಳೆ ಕಡೆ ಕೆಲಸ ಇದ್ರೆ ಹೇಳು, ಜ್ಯೂಸ್ ಹೀರುತ್ತಾ ನುಡಿದಳು.
ಸರಿ ಹೇಳ್ತೀನಿ, ನಿನ್ನ ನಂಬರ್ ಕೊಟ್ಟಿರು. ಅವಳಿಂದ ಅವಳ ನಂಬರ್ ಪಡೆದು ಸ್ವಲ್ಪ ಹೊತ್ತು ಮಾತನಾಡಿ ಮನೆಯಿಂದ ಫೋನ್ ಬಂತೆಂದು ಪ್ರಾದ್ಯಾಗೆ ಬಾಯ್ ಹೇಳಿ ಹೊರಟ ಆರವ್. ಕೆಲಸದ ಮೇಲೆ ಹೊರಗಡೆ ಬಂದಿದ್ದ ಅಭಿ ಇಬ್ಬರು ಮಾತಾಡುವುದನ್ನು ಆಕಸ್ಮಿಕವಾಗಿ ದೂರದಿಂದ ನೋಡಿ ಕೈ ಮುಷ್ಟಿ ಕಟ್ಟಿದ. ಛೀ, ಇಂಥವಳನ್ನ ನಾನು ಪ್ರೀತಿಸಿದ್ದು. ಇವಳು ನನ್ನ ಜೊತೆ ಆಟ ಆಡಿದಾಗೆ ಇನ್ನೆಷ್ಟು ಹುಡುಗರ ಜೊತೆ ಆಟ ಆಡಿರ್ಬೋದು. ಅದರಲ್ಲಿ ಈ ಬಕ್ರ ಕೂಡ ಒಬ್ಬ ಅನ್ಸುತ್ತೆ. ಇವಳನ್ನು ಸುಮ್ಮನೆ ಬಿಡಬಾರ್ದು. ಅವಳ ಬಳಿ ಹೋಗಬೇಕು ಅಂದುಕೊಂಡವನನ್ನು ಕೆಲಸ ಮುಗಿಸಿ ಬಂದ ರಾಘವ್ ಅವನನ್ನು ಕರೆದು ಅಲ್ಲಿಂದ ಕರೆದೊಯ್ದ. ಕೋಪದಲ್ಲಿ ಹಲ್ಲು ಕಡಿಯುತ್ತಾ ರಾಘವ್ನ ಬೈಕ್ ಹತ್ತಿದ ಅಭಿ ಇದ್ಯಾವುದರ ಅರಿವಿರದ ಪ್ರಾದ್ಯ ಫೋನ್ ರಿಪೇರಿ ಮಾಡಿಸಿಕೊಂಡು ಅಲ್ಲಿಂದ ನೇರವಾಗಿ ಮನೆ ಕಡೆ ಹೊರಟಳು. ಇಷ್ಟು ದೂರ ಬರೋ ತೊಂದರೆ ಯಾಕೆ ತಗೊಂಡ್ರಿ ಅದ್ಕೆ? ಏನಾದ್ರೂ ಮುಖ್ಯವಾದ ವಿಷಯ ಇದ್ರೆ ಫೋನ್ ಮಾಡ್ಬೇಕಿತ್ತು. ದೀಪ್ತಿ ಅಭಿಗೂ ಹೇಳದೆ ಅವನ ರೂಮ್ ಬಳಿ ಹೋಗಿ ರೂಮ್ ಬಾಗಿಲು ಮುಚ್ಚಿದ್ದರಿಂದ ಅವನಿಗಾಗಿ ಹೊರಗಡೆ ಕಾಯುತ್ತಾ ನಿಂತಿದ್ದನ್ನ ನೋಡಿ ಜಾಗಿಂಗ್ ಮುಗಿಸಿ ಬಂದ ಅಭಿ ಹೇಳಿದ. ಫೋನ್ ಮಾಡಿದ್ದೆ ನಿನ್ನೆ, ನೀನೇ ರಿಸೀವ್ ಮಾಡಲಿಲ್ಲ. ಹ್ಯಾಪಿ ಬರ್ತ್ಡೇ ಅಭಿ, ನೀನು ಅಂದ್ಕೊಂಡಿದ್ದೆಲ್ಲ ಆಗಲಿ. ಅವನಿಗೆ ವಿಶ್ ಮಾಡಿ ಬಾಯಿ ಮುಂದೆ ಸ್ವೀಟ್ ಹಿಡಿದಾಗ ಬಾಯಿ ತೆರೆದ ಅಭಿ ಕಂಗಳು ತುಂಬಿತ್ತು. Thanks ಅದ್ಗೆ ಹೇಳಿದವನ ಲಘುವಾಗಿ ಅಪ್ಪಿದಳು ದೀಪ್ತಿ. ಅವನ ಜೊತೆ ಇದ್ದ ರಾಘವ್ಗೂ ಸಿಹಿ ಕೊಟ್ಟಾಗ ಅವನು ಕೂಡ ಅಭಿಗೆ ವಿಶ್ ಮಾಡಿ ಚೂರು ಸಿಹಿ ತಿನ್ನಿಸಿದ. ಸಾರಿ ಅಭಿ, ಇವತ್ತು ನಿನ್ ಬರ್ತ್ಡೇ ಅಂತ ಗೊತ್ತಿರಲಿಲ್ಲ. ಗೆಳೆಯನಿಗೆ ಅಪ್ಪುಗೆ ಶುಭಾಶಯ ಹೇಳಿದ ರಾಘವ್. It's okay Raghav, ಬನ್ನಿ ಒಳಗೆ. ಮನೆಯ ಲಾಕ್ ತೆಗೆದು ದೀಪ್ತಿನ ಕೂಡ ಒಳ ಕರೆದ ಅಭಿ. ಅಭಿ, ನೀನು ಸ್ನಾನ ಮಾಡ್ಕೊಂಡ್ ಬಾ, ನಾನು ಉಪ್ಪಿಟ್ಟು ಮಾಡ್ತೀನಿ ರಾಘವ್ ಹೇಳಿದಾಗ. ಇವತ್ತು ನೀವು ಒಪ್ಪಿದ್ರೆ ನಾನೇ ತಿಂಡಿ ಮಾಡ್ತೀನಿ ದೀಪ್ತಿ ಹೇಳಿದಳು. ಬೇಡ ಅದ್ಗೆ, ನಿಮಗ್ಯಾಕೆ ತೊಂದರೆ ಹೇಳಿದ ಅಭಿ. ತೊಂದರೆ ಏನಿಲ್ಲ, ನಾನ್ ಮಾಡ್ತೀನಿ ಹೇಳಿದ ದೀಪ್ತಿ ಅಡಿಗೆ ಮನೆ ಸೇರಿಕೊಂಡಳು. ಅಭಿ ಸ್ನಾನ ಮುಗಿಯುವವರೆಗೆ ಸುಮ್ಮನಿರುವುದರ ಬದಲು ದೀಪ್ತಿಗೆ ಏನಾದರೂ ಸಹಾಯ ಬೇಕಾದರೆ ಎಂದು ಅಡಿಗೆ ಮನೆಗೆ ನಡೆದ ರಾಘವ್. ಓ, ನೀವೇ ಬಂದ್ರಾ? ನಾನೇ ನಿಮ್ಮನ್ನು ಕರೆಯೋಣ ಅಂದ್ಕೊಂಡಿದ್ದೆ. ನಾನು ಕೇಳೋ ಐಟಮ್ ಎಲ್ಲ ತೆಗೆದುಕೊಡ್ತೀರಾ ಪ್ಲೀಸ್? ಇಲ್ಲಿ ಎಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲ ಅಲ್ವಾ ಅದಕ್ಕೆ ದೀಪ್ತಿ ಹೇಳಿದಾಗ ಅವಳಿಗೆ ಏನೇನು ಬೇಕೋ ಎಲ್ಲವನ್ನು ತೆಗೆದುಕೊಟ್ಟು ಅವನು ಅಲ್ಲಿಯೇ ನಿಂತು ಅವಳು ತೊಳೆದಿಟ್ಟ ತರಕಾರಿ ಹೆಚ್ಚಲು ಶುರು ಮಾಡಿದ. ಅವಳು ಕೂಡ ಬೇಡ ಹೇಳದೆ ಸುಮ್ಮನಿದ್ದಳು. ಸ್ನಾನ ಮುಗಿಸಿ ಬಂದ ಅಭಿ ರಾಘವ್ನ ಸ್ನಾನಕ್ಕೆ ಹೋಗಲು ಹೇಳಿದ. ರಾಘವ್ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ದೀಪ್ತಿ ತಿಂಡಿಯ ಕೆಲಸ ಮುಗಿಸಿದಳು. ಅವರಿಬ್ಬರಿಗೆ ದೀಪ್ತಿ ತಿಂಡಿ ಬಡಿಸಿಕೊಟ್ಟಾಗ ಅವಳನ್ನು ಕೂಡ ಅವರ ಜೊತೆ ಕೂತು ತಿಂಡಿ ತಿನ್ನಲು ಒತ್ತಾಯಿಸಿದ ಅಭಿ ಅವನ ಒತ್ತಾಯಕ್ಕೆ ಮಣಿದು ಅವಳು ಕೂಡ ತಟ್ಟೆಗೆ ತಿಂಡಿ ಬಡಿಸಿಕೊಂಡು ಅಭಿ ಪಕ್ಕ ಕೂತಳು. ಪ್ರತಿ ವರ್ಷ ನಂಗೆ ಫಸ್ಟ್ ವಿಶ್ ಮಾಡ್ತಾ ಇದ್ದಿದ್ದು ನನ್ನ ಅಕ್ಕ. ಈ ಸಲ ಅವಳಿಲ್ಲದೆ ನಾನು ಹುಟ್ಟಿದ ದಿನ ಕೂಡ ಮರೆತು ಹೋಗಿತ್ತು. ದೊಡ್ಡಮ್ಮ, ಅಮ್ಮಮ್ಮ ಕೂಡ ತುಂಬಾ ನೆನಪಾಗ್ತಿದ್ದಾರೆ ಅತ್ಗೆ ಹೇಳಿದ ಅಭಿಗೆ ತಿಂಡಿ ಗಂಟಲಲ್ಲಿ ಇಳಿಯಲಿಲ್ಲ. ಇವತ್ತು ನೀನು ಹುಟ್ಟಿದ ದಿನ, ಬೇಜಾರ್ ಮಾಡ್ಕೊಂಬೇಡ ಅಭಿ, ಅಮ್ಮಮ್ಮನಿಗೆ ಫೋನ್ ಮಾಡಿ ಮಾತಾಡು ದೀಪ್ತಿ ಅಭಿನ ಸಮಾಧಾನ ಮಾಡುತ್ತಾ ಹೇಳಿದಳು. ಅದೇ ಸಮಯಕ್ಕೆ ಕರಗಂಟೆ ಸದ್ದಾದಾಗ ತಟ್ಟೆ ಹಿಡಿದುಕೊಂಡೇ ಹೋಗಿ ಬಾಗಿಲು ತೆರೆದ ರಾಘವ್ ಬಾಗಿಲಾಚೆ ಇದ್ದವರನ್ನು ನೋಡಿ ಎದ್ದು ನಿಂತ ದೀಪ್ತಿಯ ತಟ್ಟೆ ನೆಲಕ್ಕುರುಳಿತು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.